ಕೈಯಿಂದ ಕೈ ಹಿಡ್ಕೊಡ್ರಿ. ಸನಾತನ ಹಿಂದೂ ಧರ್ಮಕ್ಕೆ, ಬಸವಾದಿ ಶರಣರ ಹಿಂದೂ ಸನಾತನ ಹಿಂದೂ ಧರ್ಮಕ್ಕೆ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಕೈ ಹಿಡ್ಕೊಡ್ರಿ. ಏ, 10 ನಿಮಿಷ, ಒಂದು 10 ನಿಮಿಷ ನಿಲ್ರಿ. ಬೃಹತ್ ಪ್ರತಿಭಟನೆಯಲ್ಲಿ ಎಲ್ಲರೂ ಧರ್ಮವನ್ನು ಉಳಿಸುವುದಕ್ಕಾಗಿ ಪ್ರತಿಯೊಬ್ಬ ಒಬ್ಬ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಬೇಕಾಗಿದೆ. ಯಾಕಂದ್ರ ಮಾಡ್ತೇನೆ. ಬಸವಾದು ಸಂತರ ಮುಖಾಂತರ ಜಗಜ್ಯೋತಿ ಬಸವೇಶ್ವರ ಇವರಿಗೆ ಮಾಲಾರ್ಪಣೆ ಮಾಡುವಂತ ಒಂದು ಕಾರ್ಯ ನಡೆದಿದೆ. ಜೊತೆಗೆ ನಾಡಿನ ಸಂತರಿಂದ ಸಾಮೂಹಿಕ ನಮಗೆಲ್ಲರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಬಸವೇಶ್ವರರ ಮೂರ್ತಿಗೆ ನಮ್ಮ ಎಲ್ಲ ಹಿಂದೂ ಸಾಧು ಸಂತರಿಂದ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಆ ಮಾಲೆಯನ್ನು ಸ್ವಲ್ಪ ಗುರು ಬಸವಾದಿ ಶರಣರ ಹಿಂದೂ ವೇದಿಕೆಗೆ.
ಭಯೋತ್ಪಾದಕರ ಮೇಲಿನ ಕೇಸ್ಗಳನ್ನು ಹಿಂದೆ ತಗೊಂಡಿರ್ತಕ್ಕಂಥ ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ಶ್ರೇಷ್ಠ ಸಂತರನ್ನ ನಿರ್ಬಂಧ ಹೇರಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕರ ಮೇಲಿನ ಕೇಸುಗಳನ್ನು ಹಿಂದೆ ತಗೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ. ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟು ಪೊಲೀಸರನ್ನು ಬಡಿದು ಭಯೋತ್ಪಾದಕರ ಮೇಲಿನ ಕೇಸುಗಳನ್ನು ಹಿಂದೆ ತಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟು ಪೊಲೀಸರನ್ನು ಬಡಿದು ಆ ಕೇಸ್ಗಳನ್ನು ಹಿಂದೆ ತಗೊಂಡು ಭಯೋತ್ಪಾದಕರ ಮೇಲಿನ ಕೇಸ್ಗಳನ್ನು ಹಿಂದೆ ತಗೊಂಡ ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ಎಲ್ಲ ವಾಹನ ಇದೆ. ಇದೇನೋ ಒಂದು ಪ್ರದಕ್ಷಿಣೆ ಇದೆ. ಈ ಪ್ರದಕ್ಷಿಣೆ ನಂತರ ಅವು ನೀವು ಎರಡು ಲೈನ್ ಆಗಿ ಬರಬೇಕು.
बोलो ಭಾರತ್ ಮಾತಾ ಕಿ. ಎಲ್ಲ ಹನುಮಾಲಾಧಾರಿಗಳು ಎರಡೆರಡು ಲೈನ್ ಮಾಡ್ಕೊಂಡ.
ಹಿಂದೂ ರಾಷ್ಟ್ರ ಕಿ, ಬೋಲೋ ಭಾರತ್ ಮಾತಾ ಕಿ.
बोलो भारत माता की. ಸನಾತನ ಹಿಂದೂ ಧರ್ಮದ ಸನ್ಯಾಸಿಗಳನ್ನು ಅಪಮಾನ ಮಾಡುತ್ತಿರುವ ಸರ್ಕಾರಕ್ಕೆ, ಹಿಂದೂ ಧರ್ಮ ಅಪಮಾನ ಮಾಡುತ್ತಿರುವ.